ಅಂಬಾನಿ, ಅದಾನಿ, ಜಿಂದಾಲ್ ಇವತ್ತು ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಕೊಡ್ತಾರೆ ಅವರಿಗೆ ಎಲೆಕ್ಷನ್ಗೆ. ನೀವು ಆರಿಸಿ ಬಂದ್ರೆ, ನೀವು ಎಂ ಪಿಗಳಾದ್ರೆ, ಮಿನಿಸ್ಟರ್ಗಳಾದ್ರೆ ಅವ್ರ ಮಾತು ಕೇಳ್ಬೇಕು, ಅವ್ರು ನಿಮ್ಮ ಮಾತಲ್ಲ. ಅದಕ್ಕೆ ಬಡವರು ಇವತ್ತು ಸಹ ಬಡವರು ಆಗ್ತಾನೆ ಇದ್ದಾರೆ, ಶ್ರೀಮಂತರು ಶ್ರೀ
ಯಾಳಿ ಕಗ್ಗಲ್ ಗ್ರಾಮದ ಜನತೆಯೊಂದಿಗೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಎಸ್ಯುಸಿಐ(ಕಮ್ಯುನಿಸ್ಟ್) ಪಕ್ಷದ ಅಭ್ಯರ್ಥಿ ಎ.ದೇವದಾಸ್ ಅವರು ಸಂವಾದ ನಡೆಸಿದರು. ಈ ಸಂದರ್ಭದಲ್ಲಿ ಜನಗಳು ತಮ್ಮ ಹಲವಾರು ಕಷ್ಟಗಳನ್ನು ಎ.ದೇವದಾಸ್ ಅವರ ಮುಂದೆ ತೋಡಿಕೊಂಡರು. ಇದಕ್ಕೆ ಉತ್ತರಿಸಿದ ಅವರು, ಈ ಬಿಜೆಪಿ, ಕಾಂಗ್ರೆಸ್ ಮತ್ತಿತರ ಪಕ್ಷಗಳು ಜನರ ಅಜ್ಞಾನವನ್ನು ದಾಳವಾಗಿ ಇಟ್ಟುಕೊಂಡು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುತ್ತಿವೆ. ಆಸೆಯ ಆಮಿಷಗಳನ್ನು ತೋರಿಸಿ ಜಾತಿ, ಧರ್ಮದಂತಹ ಭಾವನಾತ್ಮಕ ವಿಷಯಗಳನ್ನು ಬಳಸಿಕೊಂಡು ಮತ ಬೇಡುತ್ತಿವೆ. ಇಂಥ ಮೋಸದ ವಿಷಯಗಳಿಗೆ ಬಲಿಯಾಗಬಾರದು. ಅವರು ಮತ ಕೇಳಲು ಬಂದಾಗ ನೀವೆಲ್ಲ ಪ್ರಶ್ನೆ ಮಾಡುವಂತಾಗಬೇಕು. ನಮಗೆ ಈ ಹೊಲಸು ರಾಜಕೀಯದ ಸಹವಾಸ ಬೇಡ ಎಂದುಕೊಂಡು ಚುನಾವಣೆಗಳು ಬಂದಾಗ ಯಾವುದೋ ಒಂದು ಪಕ್ಷಕ್ಕೆ ಮತ ಚಲಾಯಿಸಿ ಕುಳಿತುಕೊಂಡರೆ ಸಾಕಾಗುವುದಿಲ್ಲ. ಏಕೆಂದರೆ ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡುವುದು ಇದೇ ರಾಜಕೀಯ. ನಿಮ್ಮ ಪರವಾಗಿ ಇಲ್ಲದ ಬಂಡವಾಳಶಾಹಿ ಪರವಾದ ರಾಜಕೀಯವನ್ನು ಬುಡ ಸಮೇತ ಕಿತ್ತು ಹಾಕುವುದು ಕೂಡ ನಿಮ್ಮ ಜವಾಬ್ದಾರಿ ಎಂದರು. ಎಸ್ಯುಸಿಐ(ಕಮ್ಯುನಿಸ್ಟ್) ಪಕ್ಷ ನಂಬಿರುವುದು ಹೋರಾಟದ ರಾಜಕೀಯ. ಯಾವುದೇ ರಾಜಿ ಇಲ್ಲದೆ ಜನರ ಸಮಸ್ಯೆಗಳ ವಿರುದ್ಧ ನಿರಂತರವಾಗಿ ಹೋರಾಟ ಕಟ್ಟುತ್ತಾ ಬಂದಿದೆ. ಚುನಾವಣೆಗಳನ್ನು ಕೂಡ ಹೋರಾಟದ ಭಾಗವಾಗಿ ತೆಗೆದುಕೊಂಡಿರುವ ಎಸ್ಯುಸಿಐ(ಕಮ್ಯುನಿಸ್ಟ್) ಪಕ್ಷ ನಿಮ್ಮ ದಿನನಿತ್ಯದ ಸಮಸ್ಯೆಗಳನ್ನು ಚುನಾವಣೆಯಲ್ಲಿ ಚರ್ಚೆಗೆ ತರುತ್ತಿದೆ. ಸಂಸತ್ತಿನಲ್ಲೂ ಕೂಡ ಜನರ ಧ್ವನಿ ಮೊಳಗುವಂತೆ ಮಾಡುತ್ತದೆ. ಇಂಥ ಹೋರಾಟದ ರಾಜಕೀಯ ಪಕ್ಷವನ್ನು ಎತ್ತಿ ಹಿಡಿಯುವುದು, ಬೆಂಬಲಿಸುವುದು ನಿಮ್ಮೆಲ್ಲರ ಮುಂದಿರುವ ದೊಡ್ಡ ಜವಾಬ್ದಾರಿ. ಈ ಜವಾಬ್ದಾರಿಯನ್ನು ಜನತೆ ಪ್ರಜ್ಞಾವಂತಿಕೆಯಿಂದ ನಿಭಾಯಿಸಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಕೊಡ್ತಾರೆ. ಅಂಬಾನಿ, ಅದಾನಿ, ಜಿಂದಾಲ್ ಇವತ್ತು ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಕೊಡ್ತಾರೆ ಅವರಿಗೆ ಎಲೆಕ್ಷನ್ಗೆ. ನೀವು ಆರಿಸಿ ಬಂದ್ರೆ, ನೀವು ಎಂ ಪಿಗಳಾದ್ರೆ, ಮಿನಿಸ್ಟರ್ಗಳಾದ್ರೆ ಅವ್ರ ಮಾತು ಕೇಳ್ಬೇಕು, ಅವ್ರು ನಿಮ್ಮ ಮಾತಲ್ಲ. ಅದಕ್ಕೆ ಬಡವರು ಇವತ್ತು ಸಹ ಬಡವರು ಆಗ್ತಾನೆ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ನಾವು ಕೇಳ್ಕೊಳ್ಳೋದೇನಂದ್ರೆ, ಇದು ಜನಗಳು ಬಡವರು ಪಾರ್ಟಿ ಇವತ್ತು S U C communist party ನಿರಂತರವಾಗಿ ಹೋರಾಟ ಮಾಡ್ತಕ್ಕಂಥ ಪಾರ್ಟಿ ಇದೆ. ಪಾರ್ಲಿಮೆಂಟ್ ಅಲ್ಲಿ, ಅಸೆಂಬ್ಲಿಯಲ್ಲಿ ಇವತ್ತು ಸಹ ಜನ ಪರವಾಗಿ ಕೆಲಸ ಮಾಡ್ತಾ ಇಲ್ಲ, ರೈತರ ಪರ ಇವತ್ತು ಧ್ವನಿ ಎತ್ತಾ ಇಲ್ಲ. ಅಲ್ಲಿ ಇಷ್ಟು ಬೆಲೆಗಳು ಜಾಸ್ತಿ ಆಗಿದಾವೆ, ರೈತರು ಬೆಳೆದಂತ ಬೆಳೆಗಳಿಗೆ ರೇಟ್ ಇಲ್ಲ, ಜಾಸ್ತಿ ಮಾಡ್ರಂತ ಯಾರನ್ನ ಎಂ ಪಿ ಕೇಳ್ತಾರ? ಇಲ್ಲ. ಇವತ್ತು ಶ್ರೀಮಂತರು ಅಂಬಾನಿ ಆಸ್ತಿ ಒಂಬತ್ತು ಲಕ್ಷ ಕೋಟಿ ರೂಪಾಯಿ, ಅವನ ಆಸ್ತಿ ಒಂಬತ್ತು ಲಕ್ಷ ಕೋಟಿ ಯಾರಿಂದ ಆಯ್ತು ಅದು? ಜನಗಳು ನಮ್ಮ ದೇಶ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನ ದುಡಿದು ಇವತ್ತು ಅವ್ರನ್ನ ಶ್ರೀಮಂತರು ಮಾಡ್ತಾ ಇದ್ದಾರೆ ಸರ್ಕಾರಗಳು.
ಅದಕ್ಕೋಸ್ಕರನೇ ನಾವು ಇವತ್ತು ಸೆಲೆಕ್ಷನ್ ಬಂದಿದೆ, ನಮಗೆ ಓಟ್ ಹಾಕೋ ಹಕ್ಕು ಬಂದಿದೆ. ನಾವು ನಮ್ಮ ಪರ ಇರ್ತಕ್ಕಂಥ ಅಭ್ಯರ್ಥಿ ಯಾರು, ನಮ್ಮ ಪರ ಮಾತಾಡ್ತಕ್ಕಂಥ ಅಭ್ಯರ್ಥಿ ಯಾರು ಹುಡುಕ್ಬೇಕಾಗಿದೆ. ಇಲ್ಲದೆ ಹೋದ್ರೆ ಇನ್ನ ನೂರು ವರ್ಷ ಆದ್ರೂ ಕೂಡ ನಾವು ಕಷ್ಟದಲ್ಲಿ ಅನುಭವಿಸ್ಬೇಕಾಗುತ್ತೆ.
ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯರಾದ ಗೋವಿಂದ್, ಸದಸ್ಯರಾದ ಗುರಳ್ಳಿ ರಾಜ, ಪ್ರಕಾಶ್, ರೈತರಾದ ತಿಪ್ಪಯ್ಯ, ರಾಜ, ಮಾತ್ ಮಾರಯ್ಯ, ಮಹೇಶ್, ಹುಲುಗಣ್ಣ, ಶರ್ಮಾಸ್, ಪ್ರಭು, ಬಸವರಾಜ್, ಶೇಖ್ ಶವಾಲಿ, ರೋಷನ್, ಚಿದಾನಂದ್ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.